NAMMA KARLA ವೀಕ್ಷಿಸ್ತಿರುವ ಇಲ್ಲಿ ವೀಕ್ಷಕರಿಗೆ ನಮಸ್ಕಾರ. ನಾನು ಶ್ವೇತಾ ಎಸ್ ಜೈನ್. ನಿನ್ನೆ ಅಷ್ಟೇ ದ್ವಿತೀಯ PUC result ಬಂದಿದೆ. ಇಡೀ ಕರ್ನಾಟಕದಲ್ಲಿ ಉಡುಪಿ ಜಿಲ್ಲೆ ಪ್ರಥಮ, ದಕ್ಷಿಣ ಕನ್ನಡ ಜಿಲ್ಲೆ ದ್ವಿತೀಯ ಸ್ಥಾನವನ್ನ ಪಡೆದು ನಮ್ಮೆಲ್ಲರಿಗೂ ಖುಷಿಯ ವಿಚಾರವನ್ನ ಹಂಚಿದೆ. ಇದೀಗ ನಾವು ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯ ಕ್ಯಾಂಪಸ್ ಅಲ್ಲಿದ್ದೇವೆ. ನಾವು ಯಾಕೆ ಇದ್ದೇವೆ ಅಂದ್ರೆ, ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯ ವಾಣಿಜ್ಯ ವಿಭಾಗದ ಸುದೀಕ್ಷಾ ಶೆಟ್ಟಿಯವರು ಕರ್ನಾಟಕದಲ್ಲಿ 5ನೇ ಸ್ಥಾನವನ್ನ ಪಡೆದು ಉಡುಪಿಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ಇವರು 509 ಅಂಕವನ್ನ ಪಡೆದು ನಮ್ಮ ಕಾರ್ಕಳಕ್ಕೆ ಹಾಗೆ ನಮ್ಮ ಉಡುಪಿ ಜಿಲ್ಲೆಗೆ ಹೆಸರನ್ನ ಕೊಟ್ಟಿದ್ದಾರೆ. ಅವರನ್ನ ಇವತ್ತು ಮಾತಾಡಿಸ್ಕೊಂಡು ಬರೋಣ ಬನ್ನಿ. ಮ್ಯಾಮ್ ನಮಸ್ತೆ, congratulation.
ನಮಸ್ತೆ, thank you.
Udupi ಜಿಲ್ಲೆಗೆ ಹಾಗೆ ನಮ್ಮ ಕಾರ್ಕಳಕ್ಕೆ ಹಾಗೆ ನೀವು ಕಲಿತಂತಹ ವಿದ್ಯಾಸಂಸ್ಥೆಗೆ ಹೆಮ್ಮೆಯನ್ನ ತಂದು ಕೊಟ್ಟಿದ್ದೀರಾ. ಸೊ ಹೇಗೆ ಅನ್ನಿಸ್ತಾ ಇದೆ, ಹಾಗೆ ನಿಮ್ಮ ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ಇತ್ತು?
ಫಸ್ಟ್ ಆಫ್ ಆಲ್ ತುಂಬಾ ಖುಷಿ ಆಗ್ತದೆ. ಪ್ರತಿ ದಿವಸ ಓದ್ತಾ ಇದ್ದೆ ಸ್ವಲ್ಪ ಸ್ವಲ್ಪ. ಮತ್ತೆ ನಮ್ಮ ಕಾಲೇಜಲ್ಲಿ ಸಹ ತುಂಬಾ ಸಪೋರ್ಟ್ ಮಾಡ್ತಾರೆ. ತುಂಬಾ ಪ್ರಿಪ್ರೇಟರೀಸ್ ಎಲ್ಲ ಮಾಡಿದ್ರು, 6 ಪ್ರಿಪ್ರೇಟರೀಸ್ ಮಾಡಿದ್ದಾರೆ ನಮ್ಗೆ. ಅದು ತುಂಬಾ ಹೆಲ್ಪ್ ಆಗಿದೆ. ಎಂತ ಸಹ ಎಲ್ಲ ಪೋರ್ಷನ್ ಕವರ್ ಆಗುವ ಹಾಗೆ ಅದು 6 ಪ್ರಿಪ್ರೇಟರೀಸ್ ಹೆಲ್ಪ್ ಮಾಡ್ತದೆ ನಮ್ಗೆ.
ಓಕೆ, ಮನೆಯಲ್ಲಿ ಯಾವ ರೀತಿ ಇದನ್ನ ಟೈಮ್ ಟೇಬಲ್ ಅನ್ನ ಇಟ್ಕೊಂಡಿದ್ರಿ ನೀವು?
ಮನೆಯಲ್ಲಿ ಸಹ ಸ್ವಲ್ಪ ಟೈಮ್ ಮಾತ್ರ ನಾನು ಓದ್ತಾ ಇದ್ದದ್ದು ಡೈಲಿ ಬೇಸಿಸ್ ಅಲ್ಲಿ. ಮತ್ತೆ ಎಕ್ಸಾಮ್ ಟೈಮಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು ಓದ್ಲಿಕ್ಕೆ. ಮತ್ತೆ ಡೈಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಗಂಟೆ ಹಾಗೆ ರಿವೈಸ್ ಮಾಡುದು. ಆ ಕಾಲೇಜಲ್ಲಿ ಎಲ್ಲ ಒಮ್ಮೆ ಕ್ಲಿಯರ್ ಆಗ್ತಿತ್ತು, ಮತ್ತೆ ಮನೆಗೆ ಹೋಗಿ ಸ್ವಲ್ಪ ಗ್ಲಾನ್ಸ್ ಮಾಡಿದ್ರೆ ನೆನಪು ಆಗ್ತಾ ಇತ್ತು.
ಓಕೆ, ನಿಮ್ಮ ತಂದೆ ತಾಯಿಯ ಹೆಸರು ಹಾಗೆ ಅವರು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು?
ತಂದೆ ಹೆಸರು ಸುರೇಶ್ ಶೆಟ್ಟಿ ಮತ್ತೆ ತಾಯಿ ಹೆಸರು ಸುದರ್ಶಿನಿ ಶೆಟ್ಟಿ. ಅವರು ಸಹ ಮನೆಯಲ್ಲಿ ತುಂಬಾ ಓದ್ಲಿಕ್ಕೆ ಸಪೋರ್ಟ್ ಮಾಡ್ತಿದ್ರು, ಮತ್ತೆ ಜಾಸ್ತಿ ಟೈಮು ಓದ್ಲಿಕ್ಕೆ ಎಲ್ಲ ಟೈಮ್ ಕೊಡ್ತಾ ಇದ್ರು, ಹಾಗೆ ಸಪೋರ್ಟ್ ಮಾಡ್ತಿದ್ರು.
ಓಕೆ, ನಿಮ್ಮ ಸ್ಕೂಲಲ್ಲಿ ಎಲ್ಲರೂ ನಿಮ್ಮ ಫೇವ್ರೇಟ್ ಟೀಚರ್ಸ್ ಹೌದು, ಬಟ್ ನಿಮ್ಮ ಫೇವ್ರೇಟ್ ಟೀಚರ್ ನಿಮ್ಗೆ ಯಾವ ರೀತಿ ಗೈಡ್ ಮಾಡ್ತಾ ಇದ್ರು?
ನನ್ನ ಫೇವ್ರೇಟ್ ಟೀಚರ್ ಸುನೀತಾ ಮ್ಯಾಮ್, ಅವ್ರು ಹಿಂದಿ ಟೀಚರ್ ನನ್ನದು. ಅವರು ತುಂಬಾ ಮೋಟಿವೇಟ್ ಮಾಡ್ತಾರೆ ಓದ್ಲಿಕ್ಕೆ. ಅಂದ್ರೆ ಎಲ್ಲ ಮಾರ್ಕ್ಸೇ ಇರುದಿಲ್ಲ ಲೈಫಲ್ಲಿ, ಹೇಗೆ ಲೈಫನ್ನು ಒಳ್ಳೆ ರೀತಿ ಲೀಡ್ ಮಾಡ್ಬೇಕು ಅದು ಸಹ ಅವರು ನಮ್ಗೆ ತುಂಬಾ ಮೋಟಿವೇಟ್ ಮಾಡಿ ಹೇಳಿಕೊಡ್ತಾ ಇದ್ರು.
ಓಕೆ, ಮುಂದೆ ಏನ್ ಮಾಡ್ಬೇಕಂತ ಇದ್ದೀರಾ?
ಮುಂದೆ CA ಮಾಡ್ಬೇಕಂತಿದ್ದೇನೆ.
Okay, so chartered accountant. ಇಲ್ಲಿನ ಕಾಲೇಜಿನ ಪ್ರಾಂಶುಪಾಲರು ಹಾಗೆ ಕಾಲೇಜ್ ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ?
ಪ್ರಿನ್ಸಿಪಲ್ಸ್ ತುಂಬಾ ಸಪೋರ್ಟ್ ಮಾಡ್ತಾರೆ ಓದ್ಲಿಕ್ಕೆ ಎಲ್ಲ ತುಂಬಾ. ಅಂದ್ರೆ ಕಾಲೇಜಲ್ಲಿ ತುಂಬಾ ಟೈಮ್ ಇರ್ತದೆ ನಮ್ಗೆ ಓದ್ಲಿಕ್ಕೆ, ಪ್ರಿಪೇರ್ ಮಾಡ್ಲಿಕ್ಕೆಲ್ಲ. ಆಮೇಲೆ ಕಾಲೇಜಲ್ಲಿ ಸಹ ಒಂದು ಅಟ್ಮಾಸ್ಫಿಯರ್ ಇರ್ತದೆ, ಎನ್ವಿರಾನ್ಮೆಂಟ್, ಓದುದು ಎನ್ವಿರಾನ್ಮೆಂಟ್, ಎಲ್ಲ ಲೆಕ್ಚರರ್ಸ್ ತುಂಬಾ ಸಪೋರ್ಟ್ ಮಾಡ್ತಾರೆ. ನಾನು ಫಸ್ಟ್ LKG ಸಹ ಇಲ್ಲೇ ಕಲ್ತದ್ದು. ಸೊ ಒಂದು ಬೇಸ್ ಕ್ರೈಸ್ಟ್ ಕಿಂಗ್ ನಂಗೆ ಕೊಟ್ಟಿದೆ ಅಂತ ನಾನು ಹೇಳ್ತೇನೆ.
ಓಕೆ, ನಿಮ್ಮ ಜೂನಿಯರ್ಸ್, ನಿಮ್ಮ ಫ್ರೆಂಡ್ಸಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಮಾಡಿ ಓದಿ ಒಳ್ಳೆ ರ್ಯಾಂಕ್ಸ್ ಎಲ್ಲ ತೆಗಿಬೇಕಂತ ಹೇಳಿ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯ ಪ್ರಿನ್ಸಿಪಾಲ್ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ರ್ಯಾಂಕ್ ಬಗ್ಗೆ ಆಗಿರ್ಬೋದು, ಇದರ ಖುಷಿಯ ವಿಚಾರವನ್ನ ನಮ್ಮ ಜೊತೆ ಯಾವ ರೀತಿ ಹಂಚ್ಕೊಳ್ತಾರೆ ಅನ್ನುವಂಥದ್ದನ್ನ ನೋಡ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಕಾಲೇಜಿಗೆ ರ್ಯಾಂಕ್ ಬಂದಿದೆ, ನಮ್ಮ ಉಡುಪಿ ಜಿಲ್ಲೆಗೆ ಪ್ರಥಮ ಸ್ಥಾನ ವಾಣಿಜ್ಯ ವಿಭಾಗದಲ್ಲಿ, ಕರ್ನಾಟಕದಲ್ಲಿ 5ನೇ ಸ್ಥಾನ. ಯಾವ ರೀತಿ ನಿಮ್ಮ ಖುಷಿಯನ್ನು ವ್ಯಕ್ತಪಡಿಸ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ನಾನು ಕ್ರೈಸ್ಟ್ ಕಿಂಗ್ ಕಾಲೇಜಿನ ಪ್ರಾಂಶುಪಾಲರಾಗಿ ಈಗ 4 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿಗೆ ಪ್ರತಿ ವರ್ಷವೂ ರ್ಯಾಂಕ್ಗಳ ಸುರಿಮಳೆ ಬರ್ತಾ ಇತ್ತು. ಲಾಸ್ಟ್ ಇಯರ್ ನಮ್ಮದರಲ್ಲಿ 10 ರ್ಯಾಂಕ್ಗಳು ಬಂದಿದೆ, ಅದರ ಖುಷಿಯು ನಮಗಿದೆ. ಬಟ್ ಈ ವರ್ಷ ಒಂದು ವಿಶೇಷ ಏನಂತ ಹೇಳಿದರೆ, ನಮ್ಮ ವಾಣಿಜ್ಯ ವಿಭಾಗದಲ್ಲಿ ಸುದೀಕ್ಷಾ ಅಂತ ಹೇಳುವಂಥ ಸ್ಟೂಡೆಂಟ್ ಉಡುಪಿ ಡಿಸ್ಟಿಕ್ಕಿಗೆ ಪ್ರಥಮ ರ್ಯಾಂಕ್ ಬಂದು ರಾಜ್ಯಕ್ಕೆ 5ನೇ ರ್ಯಾಂಕ್ ಬಂದಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದರೆ, ನಮ್ಮಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಹಳ್ಳಿಯಿಂದ ಬಂದಂಥ ವಿದ್ಯಾರ್ಥಿಗಳು. ಅವರಿಗೆ ಬೇಕಾದಂಥ ಪೂರಕ ವಾತಾವರಣಗಳು ಕೆಲವೊಮ್ಮೆ ಇರಲ್ಲ, ಅಥವಾ ಪೂರಕವಾದಂಥ ಪೇರೆಂಟ್ಸಿನ ಸಪೋರ್ಟ್ಗಳು ಕೆಲವೊಮ್ಮೆ ಸಿಗದೇ ಇರ್ಬೋದು, ಬಸ್ಸಿನ ಫೆಸಿಲಿಟಿಗಳು ಇರುವುದಿಲ್ಲ. ಇಂಥ ಸಂದರ್ಭದಲ್ಲಿಯೂ ಎಲ್ಲ ವಾತಾವರಣವನ್ನು ಕಲ್ಪಿಸಿ ಅವರಿಗೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ಮಾಡಿ ನಾವು ನಮ್ಮ ಶಿಕ್ಷಕರ ಮುಖಾಂತರ, ನಮ್ಮ ಮ್ಯಾನೇಜ್ಮೆಂಟಿನ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಒಂದು ರ್ಯಾಂಕ್ ಬರಬೇಕು ಅಂತ ಹೇಳುವಂಥ ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ಈ ಒಂದು ಪೂರಕ ವಾತಾವರಣವನ್ನು ನಿರ್ಮಿಸಿಕೊಂಡು ಮಕ್ಕಳ ಎಜುಕೇಷನ್ ಬಗ್ಗೆ ಒಂದು ಸ್ವಲ್ಪ ಸಹಕಾರ ಮಾಡ್ತಾ ಇದ್ದೆವು. ಈ ವರ್ಷ ನಮಗೆ ಬಹಳ ಒಂದು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ನಮ್ಮ ಉಡುಪಿ ಡಿಸ್ಟಿಕ್ಕಿಗೆ ಒಂದು ಪ್ರಥಮ ರ್ಯಾಂಕ್ ಬಂದದ್ದು ನನಗೆ ಬಹಳ ಸಂತೋಷವಾಗಿದೆ. ನಮ್ಮ ಕಾಲೇಜಿನ ಮ್ಯಾನೇಜ್ಮೆಂಟಿಗೆ ಸಂತೋಷವಾಗಿದೆ, ನಮ್ಮ ಟೀಚರ್ಸ್ಗಳಂತೂ ತುಂಬ ಖುಷಿಯಲ್ಲಿದ್ದಾರೆ. ಇಂಥ ಒಂದು ಸಾಧನೆಗೈದಂಥ ವಿದ್ಯಾರ್ಥಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯಲ್ಲಿ ಎಷ್ಟು ಮಂದಿ ಎಕ್ಸಾಮ್ ಅನ್ನ ಬರೆದಿದ್ದಾರೆ, ಎಷ್ಟು ರ್ಯಾಂಕ್ ಬಂದಿದೆ, ಎಷ್ಟು ಡಿಸ್ಟಿಂಕ್ಷನ್ ಬಂದಿದೆ?
ನಮ್ಮ ಸಂಸ್ಥೆಯಲ್ಲಿ ಈ ಸಲ ವಾಣಿಜ್ಯ ವಿಭಾಗದಲ್ಲಿ 95 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ 75 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಎಬೋ ಅಂದರೆ 85 ಎಬೋ ಪರ್ಸೆಂಟೇಜ್ ಅಂತ ತಗೊಂಡು ಪಾಸಾಗಿದ್ದಾರೆ. ಅದೇ ರೀತಿ ವಿಜ್ಞಾನ ವಿಭಾಗದಲ್ಲಿ 179 ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದು, ಅದರಲ್ಲಿ 103 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಎಬೋ ಪಾಸಾಗಿ ಹೊರಗಡೆ ಹೋಗಿದ್ದಾರೆ. ನಮ್ಮಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ನಾವು ಈ ಅಡ್ಮಿಷನ್ ಟೈಮಲ್ಲಿ ಯಾವುದೇ ವಿದ್ಯಾರ್ಥಿಗಳ ಮಾರ್ಕಿನ ಮಾನದಂಡ ತಗೊಳ್ಳಲ್ಲ. ಒಂದು 50% ಬಂದ ವಿದ್ಯಾರ್ಥಿಗಳನ್ನು ಕೂಡ ಸೈನ್ಸ್ ಕೊಡ್ತೇವೆ, ಅಥವಾ 40 ಬಂದ ಪರ್ಸೆಂಟೇಜ್ ಬಂದ SSLC ಬಲ್ಲಿ 40% ಬಂದ ಸ್ಟೂಡೆಂಟ್ಸನ್ನು ಕೂಡ ನಾವು ಸೈನ್ಸ್ ಕೊಡ್ತೇವೆ. ಆದರೆ ಬಹಳ ವಿಶೇಷ ಏನಂತ ಹೇಳಿದರೆ, ನಮ್ಮ ಕಾಲೇಜಿನಲ್ಲಿ ಈ ಸಲದ ರಿಸಲ್ಟ್ ಅಂತೇಳಿ ಹೇಳ್ತಾ ಇಲ್ಲ, ಪ್ರತಿ ವರ್ಷದ ರಿಸಲ್ಟಲ್ಲಿ ಕೂಡ ಸೆಕೆಂಡ್ ಕ್ಲಾಸ್, ಥರ್ಡ್ ಕ್ಲಾಸ್ ಯಾವುದು ವಿದ್ಯಾರ್ಥಿಗಳಿಲ್ಲ, ಎಲ್ಲರೂ ಕೂಡ ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದದ್ದು ನಮಗೆ ಬಹಳ ಒಂದು ಖುಷಿಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.